ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಘನವಂತರು, ಅತಿ ಪ್ರಿಯರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಕರ್ತನು ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ, ನೀವಂತೂ ಸುಮ್ಮಗಿರಿ ಎಂದು ನುಡಿಯುವಾತನಾಗಿದ್ದಾನೆ ಪ್ರಿಯರೇ. ವಿಮೋಚನ ಕಾಂಡ 14ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂದು ನುಡಿದಿದ್ದಾನೆ ಪ್ರಿಯರೇ ದೇವಕುಮಾರ ಯೇಸು ಕ್ರಿಸ್ತ. ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ 27ನೇ ವಾಕ್ಯ. ಹೌದು ಪ್ರಿಯರೇ, ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲ ಕೆಳಗೆ ಹಾಕಿ ನುಸುಕಿ ಬಿಡುವನು. ರೋಮ ಪತ್ರಿಕೆ 16ನೇ ಅಧ್ಯಾಯ 20ನೇ ವಾಕ್ಯದ ಮುಖಾಂತರ ಈ ಶುಭ ಕೃಪೆ ವಾಗ್ದಾನ ನಿಮ್ಮೆಲ್ಲರ ಜೀವಿತ ನೆರವೇರಲೆಂದು ನಾವು ಆಶಿಸುತ್ತೇನೆ ಪ್ರಿಯರೇ. ದೇವರಿಗೆ ಸ್ತೋತ್ರ. ಬನ್ನಿರಿ ಪ್ರಿಯರೇ, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಸಮಾಧಾನ. ಪರಿಶುದ್ಧಾತ್ಮನ ಫಲದಲ್ಲಿ ಒಂದಾಗಿರುವ ಫಲ ಸಮಾಧಾನ ಎಂಬ ದೈವಿಕ ಗುಣದ ಬಗ್ಗೆ ಧ್ಯಾನಿಸೋಣ ಪ್ರಿಯರೇ. ಏಕೆಂದರೆ ಸಮಾಧಾನವು ಯೇಸು ಕ್ರಿಸ್ತನು ಮರಣಿಸಿ ರಕ್ತ ಸುರಿಸಿ ದೇವರೊಂದಿಗೆ ನಮ್ಮನ್ನು ಸಮಾಧಾನ ಮಾಡಿದ್ದಾನೆ ಪ್ರಿಯರೇ. ತನ್ನ ಮರಣದ ಮೂಲಕ ನಮ್ಮ ಪಾಪ ತನ್ನ ದೇಹದ ಮೇಲೆ ಹೊತ್ತುಕೊಳ್ಳುವ ಮೂಲಕ ದೇವರಿಗೂ ಮನುಷ್ಯರಿಗೂ ಮಧ್ಯ ಸಂಬಂಧ ಸಮಾಧಾನವನ್ನು ಏರ್ಪಡಿಸಿದ್ದಾನೆ. ನಾವು ದೇವರಿಗೆ ಶತ್ರುಗಳಾಗಿದ್ದೆವು. ಆದರೆ ದೇವರು ತನ್ನ ಪ್ರಿಯ ಕುಮಾರನ ಮೂಲಕ, ಆತನ ಮರಣದ ಮೂಲಕ, ಆತನ ರಕ್ತದ ಮೂಲಕ, ಆತನ ಆತ್ಮದ ಮೂಲಕ, ದೇವಕುಮಾರನ ಯೇಸುವಿನ ವಿಧೇಯತೆ ಮೂಲಕ ನಾವು ದೇವರೊಂದಿಗೆ ಸಮಾಧಾನವಾಗಿದ್ದೇವೆ ಪ್ರಿಯರೇ. ಸಮಾಧಾನ ಎಂಬ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಅದಕ್ಕೆ ಮೊದಲು ದೇವರ ಸಹಾಯ, ಶಕ್ತಿ, ಪ್ರೀತಿ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಪರಿಶುದ್ಧಾತ್ಮನ ಬುದ್ಧಿ ವಿಕಾಸಕ್ಕಾಗಿ ಬೇಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಸಮಾಧಾನದ ಅಧಿಪತಿಯಾದ ದೇವರೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ ದೇವ, ಈ ವಾಕ್ಯ ಭಾಗವನ್ನು ಆಲಿಸುವಾಗ ನೀವೇ ನಿಮ್ಮ ಪರಿಶುದ್ಧಾತ್ಮನ ಫಲವಾಗಿರುವ ಸಮಾಧಾನ ನೀಡಿ ಆ ಸಮಾಧಾನವನ್ನು, ಅದರ ಫಲಗಳನ್ನು ಫಲಿಸುವ ಜನಾಂಗವನ್ನಾಗಿ, ವಿಶ್ವಾಸಿಯನ್ನಾಗಿ, ಶಿಷ್ಯರನ್ನಾಗಿ, ದೇವರೇ ನಿಮ್ಮ ಮಕ್ಕಳನ್ನಾಗಿ ನಮ್ಮನ್ನು ಮಾರ್ಪಡಿಸಿರಿ. ಸಮಾಧಾನ ಎಂಬ ಆ ಬೀಜವನ್ನು ಬಿತ್ತುವಂತೆ, ನೀತಿ ಎಂಬ ಫಲವನ್ನು ಕೊಯ್ಯುವಂತೆ ಅನುಗ್ರಹಿಸಿ ತಂದೆ. ಸಮಾಧಾನ ಪಡಿಸುವವರು ದೇವರ ಮಕ್ಕಳೆನಿಸಿಕೊಳ್ಳುವರು ಎಂದು ಆ ವಾಕ್ಯದಲ್ಲಿರುವಂತೆ ಈ ವಾಕ್ಯ ಭಾಗದಲ್ಲಿ ಬಂದಿರುವ, ಹೇಳಲಿರುವ, ಕೇಳಲಿರುವ ಎಲ್ಲ ಮಕ್ಕಳನ್ನು ಸಮಾಧಾನದ ನಿಮ್ಮ ಮಕ್ಕಳಾಗಿ ಮಾರ್ಪಡಿಸಬೇಕೆಂದು, ಸೈತಾನನನ್ನು ಶೀಘ್ರವಾಗಿ ನಿಮ್ಮ ಮಕ್ಕಳ ಕಾಲ ಕೆಳಗೆ ಹಾಕಿ ತುಳಿಸಬೇಕೆಂದು, ಎಲ್ಲ ಸಮಸ್ಯೆಗಳ ಮೇಲೆ, ಎಲ್ಲ ಶೋಧನೆಗಳ ಮೇಲೆ, ಎಲ್ಲ ಮರಣ ಭಯದ ಮೇಲೆ, ಎಲ್ಲ ಅಂಧಕಾರದ ಅಜ್ಞಾನದ ಶತ್ರುಗಳ ಮೇಲೆ, ಇಹಲೋಕ ಅಧಿಪತಿಯ ಮೇಲೆ, ಶರೀರದ ಮೇಲೆ, ಮರಣದ ಮೇಲೆ ಜಯ ನೀಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್.
Thank you Father, thank you Jesus Christ, thank you Holy Spirit. Amen. ಹೌದು ಪ್ರಿಯರೇ, ಸಮಾಧಾನ ಎಂಬ ಅಂಶವನ್ನು ಧ್ಯಾನಿಸುವುದಾದರೆ ನಾವು ಪರಿಶುದ್ಧ ಗ್ರಂಥ ಗಲಾತ್ಯ ಪತ್ರಿಕೆ 5ನೇ ಅಧ್ಯಾಯ 22ನೇ ವಾಕ್ಯದಿಂದ 23ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. Galatian chapter 5 verse 22 23 word. ಇಲ್ಲಿ ನೋಡುವುದಾದರೆ, ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ, ಇಂಥವುಗಳನ್ನು, ಉಪಕಾರ, ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವು ಆಕ್ಷೇಪಿಸುವುದಿಲ್ಲ ಪ್ರಿಯರೇ. ಹೀಗೆ ಪರಿಶುದ್ಧ ಗ್ರಂಥವಾದ ಸತ್ಯವೇದದಲ್ಲಿ, ಬೈಬಲ್ನಲ್ಲಿ ದೇವರಾದ ಕರ್ತನಿಗೆ ಸಮಾಧಾನದ ಪ್ರಭು ಎಂದು ಹೆಸರು ಕೊಡಲ್ಪಟ್ಟಿದೆ ಪ್ರಿಯರೇ. ಆತನು ಯೇಸು ಕ್ರಿಸ್ತನಾಗಿದ್ದಾನೆ. ಆತನ ನಾಮವು ಸಮಾಧಾನದ ಪ್ರಭು ಎಂಬವು. ಯೆಶಾಯ ಪ್ರವಾದಿ ಗ್ರಂಥ 6ನೇ ಅಧ್ಯಾಯ 9ನೇ ಅಧ್ಯಾಯ, ಯೆಶಾಯ ಪ್ರವಾದಿ ಗ್ರಂಥ 9ನೇ ಅಧ್ಯಾಯ 6ನೇ ವಾಕ್ಯ, Isaiah chapter 9 verse 6th word. Prince of Peace, our Lord is Prince of Peace in our lives. ಹೌದು ಪ್ರಿಯರೇ, ರೋಮಾ ಪತ್ರಿಕೆಯಲ್ಲಿ ಕೂಡ 15ನೇ ಅಧ್ಯಾಯ 33ನೇ ವಾಕ್ಯ, 16ನೇ ಅಧ್ಯಾಯ 20ನೇ ವಾಕ್ಯ ಭಾಗದಲ್ಲಿ ನಾವು ಓದುತ್ತೇವೆ. ಇಂಥ ಸತ್ಯವೇದ ವಾಕ್ಯಗಳಲ್ಲಿ ಆತನು ಶಾಂತಿದಾಯಕನಾದ ದೇವರೆಂದು ಗುರುತಿಸಲ್ಪಟ್ಟಿದ್ದಾನೆ. ಹೌದು, ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಆತನು ಅನುಭವಿಸಿದನು. ದೇವಕುಮಾರನಾದ ಯೇಸುಕ್ರಿಸ್ತನು ನಮಗೆ ಸುಕ್ಷೇಮ ಉಂಟು ಮಾಡಲು ದೇವರು ನಮ್ಮ ಪಾಪ ಎಲ್ಲವನ್ನು ಆತನ ಪ್ರಿಯಕುಮಾರನ ಮೇಲೆ ಹಾಕಿದನು ಪ್ರಿಯರೇ. ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆ ಆತನ ಮೇಲೆ ಬಂದಿತು, ಯೇಸುಕ್ರಿಸ್ತನ ಮೇಲೆ. ಯೆಶಾಯ ಪ್ರವಾದಿ ಗ್ರಂಥ 53ನೇ ಅಧ್ಯಾಯ 5ನೇ ವಾಕ್ಯ ಭಾಗದಲ್ಲಿ ಓದುತ್ತೇವೆ. Isaiah chapter 53 verse 5th word. ಕರ್ತನಾದ ಯೇಸು ಕ್ರಿಸ್ತನು ಆ ಶಿಲುಬೆಯ ಮರಣದ ಮೂಲಕವಾಗಿಯೇ ನಮಗೆ ಸಮಾಧಾನವನ್ನು ಉಂಟು ಮಾಡಿದ್ದಾನೆ ಪ್ರಿಯರೇ. ಆ ಭೌತಿಕ ಸಮಾಧಾನ ಹಾಗೂ ಆತ್ಮಿಕ ಸಮಾಧಾನ ಹಾಗೂ ಪರಲೋಕ ತಂದೆಯೊಂದಿಗೆ ಸಮಾಧಾನ ಪ್ರಿಯರೇ. ಹೀಗೆ ಕರ್ತನಾದ ಯೇಸು ಕ್ರಿಸ್ತನು ಆ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ಅದನ್ನು ನಿಮಗೆ ಕೊಡುವುದಿಲ್ಲ ಎಂದು ಹೇಳಿದ್ದಾನೆ ಪ್ರಿಯರೇ. ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ ಓದುತ್ತೇವೆ. John chapter 14 verse 27th word. ಆತನು ಕೊಡುವ ಶಾಂತಿಯು ದೇವರ ಸಮಾಧಾನವಾಗಿದೆ ಪ್ರಿಯರೇ. ಅದೇ ನಿತ್ಯವಾದ ಒಂದು ದೈವಿಕ ಸಮಾಧಾನ, ಯೇಸು ಕೊಡುವ ಶಾಂತಿ. ಹೌದು, ಆತನು ಶಿಲುಬೆ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಭೂಮಿ ಹಾಗೂ ಪರಲೋಕಗಳಲ್ಲಿರುವ, ಭೂಪರಲೋಕಗಳಲ್ಲಿರುವ ಸಮಸ್ತವನ್ನು ಆತನು ತನ್ನ ಮೂಲಕ ತನಗೆ ಸಂಧಾನ ಪಡಿಸಿಕೊಳ್ಳಬೇಕೆಂತಲೂ ನಿಷ್ಕರ್ಷ ಮಾಡಿದನು. ದೇವರು ಯೇಸುಕ್ರಿಸ್ತನ ತನ್ನ ಪ್ರಿಯಕುಮಾರನ ಮೂಲಕ ಆತನು ಸುರಿಸಿದ ರಕ್ತದ ಮೂಲಕ ಸಮಾಧಾನ ಉಂಟು ಮಾಡಿ ಭೂಪರಗಳಲ್ಲಿರುವ ಸಮಸ್ತವನ್ನು ತನ್ನ ಮಗನಾದ ಯೇಸುಕ್ರಿಸ್ತನ ಮೂಲಕ, ನಮ್ಮ ಪ್ರಭುವಿನ ಮೂಲಕ ತಂದೆ ತನಗೆ ಸಂಧಾನ ಅಂದರೆ ಗೆಳೆತನ ಸಂಬಂಧದಲ್ಲಿ ಇಟ್ಟುಕೊಳ್ಳಬೇಕೆಂದು ನಿಷ್ಕರ್ಷೆ ಮಾಡಿದ್ದಾನೆ ಪ್ರಿಯರೇ. ಹೀಗೆ ಪರಿಶುದ್ಧ ಗ್ರಂಥ ವಾಕ್ಯ ಭಾಗ ಹೇಳುತ್ತದೆ ಪ್ರಿಯರೇ. ಕೊಲೊಸ್ಸೆ ಪತ್ರಿಕೆ 1ನೇ ಅಧ್ಯಾಯ 20ನೇ ವಾಕ್ಯ, Colossians chapter 1 verse 20 word. ಹೀಗೆ ಮೊದಲನೆಯದಾಗಿ ನಮ್ಮೊಳಗೆ ಸಮಾಧಾನ ಕಾಣಲ್ಪಡಬೇಕು. ಅಂದರೆ ನಮಗಾಗಿ ಪ್ರಭುವಾದ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಸುರಿಸಿದ ರಕ್ತದ ಮೂಲಕ ನಮ್ಮೊಳಗೆ ಸಮಾಧಾನ ಕಾಣಲ್ಪಡಬೇಕು. ಅದೇ ಪಾಪ ಕ್ಷಮಾಪಣೆಯ ಸಮಾಧಾನ, ರಕ್ಷಣೆಯ ಸಮಾಧಾನ. ಹೀಗೆ ನಮ್ಮೊಳಗೆ ಆ ರಕ್ಷಣೆ ಬರುವಾಗಲೇ, ಯೇಸುವಿನಲ್ಲಿ ವಿಶ್ವಾಸವಿಟ್ಟಾಗ ಈ ಕ್ಷಮಾಪಣೆಯ ರಕ್ಷಣೆಯ ಸಮಾಧಾನ ನಮ್ಮೊಳಗೆ ಉಂಟಾಗುತ್ತದೆ ಪ್ರಿಯರೇ, ನಿಜವಾಗಿ ವಿಶ್ವಾಸಿಸುವುದಾದರೆ ಯಥಾರ್ಥವಾಗಿ. ಹಾಗೂ ಇಬ್ರಿಯರ ಪತ್ರಿಕೆ 12ನೇ ಅಧ್ಯಾಯ 14ನೇ ವಚನದಲ್ಲಿ ಓದುತ್ತೇವೆ. Hebrews chapter 12 verse 14th word. ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಆ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ ಎಂದು ಹೇಳ್ತಿದೆ ವಾಕ್ಯ ಪ್ರಿಯರೇ. ಪರಿಶುದ್ಧತೆ ಇಲ್ಲದೆ ಯಾವನು ದೇವರನ್ನು ಕಾಣುವಂತಿಲ್ಲ. ಎಲ್ಲರೊಂದಿಗೂ ಸಮಾಧಾನದಿಂದಿರುವುದಕ್ಕೆ ಹಾಗೂ ಆ ಪರಿಶುದ್ಧತೆಯನ್ನು ಹೊಂದುವುದಕ್ಕೆ ಪ್ರಯಾಸ ಪಡಿರಿ. ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ಕಾಣುವಂತಿಲ್ಲ. ಏಕೆಂದರೆ ನಮ್ಮ ದೇವರು ಪರಿಶುದ್ಧನು, ಅತಿ ಪರಿಶುದ್ಧನು, ಮಹಾಪರಿಶುದ್ಧ ಸ್ಥಳದಲ್ಲಿ ವಾಸಿಸುವಾತನಾಗಿದ್ದಾನೆ. ಹೀಗೆ ದೇವರ ವಾಕ್ಯ ನಮ್ಮನ್ನು ಬಲವಂತಪಡಿಸುತ್ತಿದೆ, ಎಲ್ಲರೊಂದಿಗೆ ಸಮಾಧಾನವಾಗಿರಲು, ಪರಿಶುದ್ಧತೆಯಿಂದಿರಲು ಪ್ರಯಾಸ ಪಡಲು ಅಂತ ಕೃಪೆ ಪ್ರಭು ನಮಗೆ ನೀಡಲು ಪ್ರಿಯರೇ. ಹೀಗೆ ಮೊದಲನೆಯದಾಗಿ ಸಮಾಧಾನ ಎಂಬ ಆತ್ಮನ ಫಲವಾದ ಸ್ವಭಾವ ನಮ್ಮ ಹತ್ತಿರ ಕಾಣಲ್ಪಡಬೇಕು. ಅಂದರೆ ಯೇಸು ಕ್ರಿಸ್ತನು ನಮಗೆ ನೀಡಿರುವ ಪಾಪ ಕ್ಷಮಾಪಣೆಯ ಸಮಾಧಾನವು ನಮ್ಮೊಳಗಿರಬೇಕು. ಸಮಾಧಾನದ ಪ್ರಭುವಾದ ಯೇಸು ಕ್ರಿಸ್ತನು ನಮ್ಮೊಳಗೆ ಬಂದು ಬಿಟ್ಟರೆ ನಮ್ಮೊಳಗೆ ಸಮಾಧಾನವು ಇರುವುದು. ಹೌದು, ಈ ಅನುಭವ ಅನಿಸಿಕೆ ಅಲ್ಲ ಪ್ರಿಯರೇ, ಈ ಅನುಭವ ನಮಗೆ ಕಡ್ಡಾಯವಾಗಿ ಇರಬೇಕು. ಹೀಗೆ ಪ್ರಭುವಾದ ಯೇಸು ಕ್ರಿಸ್ತನು ತೂಗಿ ಬಿಡಲ್ಪಟ್ಟ ಶಿಲುಬೆಯ ಮರಣವನ್ನು ನಿಮ್ಮ ನೆನಪಿಗೆ ತಂದುಕೊಂಡು ನೋಡಿರಿ ಪ್ರಿಯರೇ. ಅದರಲ್ಲಿ ಒಂದು ಮರವು ನೇರವಾಗಿದೆ, ಇನ್ನೊಂದು ಮರವು ಅಡ್ಡವಾಗಿದೆ. ಹೀಗೆ ನೇರವಾಗಿರುವ ಮರ ದೇವರಾದ ಕರ್ತನೊಂದಿಗೆ, ನೇರವಾಗಿರುವ ಮರ ದೇವರಾದ ಕರ್ತನೊಂದಿಗೆ ಕೂಡ ತಂದೆಯೊಂದಿಗೆ ನಾವು ಸಮಾಧಾನವಾಗಿರಬೇಕು ಎಂಬುದನ್ನು ಗುರುತಿಸುತ್ತದೆ. ಹಾಗೂ ಅಡ್ಡವಾಗಿರುವ ಮರ ನಮ್ಮ ಸುತ್ತಲೂ ಇರುವ ಜನರೊಂದಿಗೆ ನಾವು ಸಮಾಧಾನವಾಗಿರಬೇಕೆಂಬುದನ್ನು ಕುರಿತು ತಿಳಿಸುತ್ತದೆ. ಹೌದು, ಒಂದು ಬಾರಿ ಒಬ್ಬ ದೇವರ ಸೇವಕರು ಹೀಗೆ ಪ್ರಸಂಗ ಮಾಡಿದ್ದನ್ನು ನಾನು ಕೇಳಿದ್ದೇನೆ. ಅದು ಸತ್ಯವಾಗಿದೆ. ನಿಮ್ಮ ಮನೆಯಲ್ಲಿ ನೀವು ಕೆಲಸ ಮಾಡುವ ಸ್ಥಳದಲ್ಲಿ, ನಿಮ್ಮ ಬಂಧುಗಳ ಮಧ್ಯದಲ್ಲಿ ನೀವು ಸಮಾಧಾನಕರವಾಗಿರಬೇಕು. ನೀವು ವಾಸ ಮಾಡುವ ಸ್ಥಳದಲ್ಲಿ ಎಲ್ಲರೊಂದಿಗೂ ಸಮಾಧಾನಕರವಾಗಿ ಇರಬೇಕು.
ಎಲ್ಲರೊಂದಿಗೆ ಸಮಾಧಾನದಿಂದಿರಿ, ಹೌದು ಪ್ರಿಯರೇ, ಎಂದು ಕರ್ತನ ವಾಕ್ಯ ಹೇಳುತ್ತಿದೆ. ಇಬ್ರಿಯರ ಗ್ರಂಥ 12ನೇ ಅಧ್ಯಾಯ 14ನೇ ವಾಕ್ಯ. ಹೀಗೆ ನಾನು ಯೇಸು ಕ್ರಿಸ್ತನೊಂದಿಗೆ ಮಾತ್ರವೇ ಸಮಾಧಾನವಾಗಿರುವೆನು, ಬೇರೆಯವರು ಹೇಗೆ ಹೋದರೆ ನನಗೇನು ಎಂದು ಕರ್ತನೊಂದಿಗೆ ಸಮಾಧಾನವಾಗಿ ಐಕ್ಯದಿಂದ ಇದ್ದೆವು. ಅದೇ ರೀತಿ ಪ್ರಭುವಿನೊಂದಿಗೆ ಸಮಾಧಾನದಿಂದಿರುವಂತೆ ನಮ್ಮ ಸುತ್ತಲೂ ಇರುವ ಇತರ ಮಕ್ಕಳೊಂದಿಗೆ ನಾವು ಸಮಾಧಾನವಾಗಿರಬೇಕು. ಅದು ದೇವರಾತ್ಮನ ಫಲದಲ್ಲಿ ಒಂದು ಇರುವ ಒಂದು ಸ್ವಭಾವ ಪ್ರಿಯರೇ. ಹೀಗೆ ಮತ್ತಾಯನ ಸುವಾರ್ತೆಯಲ್ಲಿ ಕೂಡ 5ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಓದುತ್ತೇವೆ. Matthew Gospel chapter 5 verse 9th word. ಸಮಾಧಾನ ಪಡಿಸುವವರು ಆ ದೇವರ ಮಕ್ಕಳು ಅನಿಸಿಕೊಳ್ಳುವರು. ಹೌದು ಪ್ರಿಯರೇ, ಸಮಾಧಾನವಾಗಿರುವ ಕಾರ್ಯದಲ್ಲಿ ನಿಮಗೆ ಏನಾದರೂ ಬಾಧೆ ಇದ್ದರೆ ಸಂಬಂಧಪಟ್ಟವರೊಂದಿಗೆ ಕೂಡಲೇ ಐಕ್ಯವಾಗಿ ಬಿಡಿರಿ. ಗಂಡ ಹೆಂಡತಿ, ಹೆತ್ತವರು, ಮಕ್ಕಳು ಸಮಾಧಾನವಾಗಿರಬೇಕಾಗಿದ್ದು ಬಹಳ ಬಹಳ ಅವಶ್ಯಕವಾಗಿದ್ದು ಪ್ರಿಯರೇ. ಹೀಗೆ ಅಮೇರಿಕ ದೇಶದಲ್ಲಿ ಗಂಡ ಹೆಂಡತಿಯರಲ್ಲಿ ಏನಾದರೂ ಸಮಸ್ಯೆಯಾಗಿ ಬಿಟ್ಟರೆ ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಲ್ಪಟ್ಟರೆ ಅವರು ಬಂದು ಯಾರಾದರೂ ಒಬ್ಬರನ್ನು ಮನೆಯೊಳಗಿಂದ ಹೊರಗೆ ಹೋಗಲು ಹೇಳಿಬಿಡುವರು. ಅದೇ ರೀತಿ ನಮ್ಮ ದೇಶದಲ್ಲಿ ಗಂಡ ಹೆಂಡತಿಗೆ ಸಮಸ್ಯೆ ಬಂದು ಪೊಲೀಸರಿಗೆ ದೂರು ನೀಡಿದರೆ ಪೊಲೀಸರು ಸಂಬಂಧಪಟ್ಟ ಇಬ್ಬರನ್ನೂ ಕರೆದು ಕೂರಿಸಿ ಅವರು ಸಮಾಧಾನವಾಗಿ ಇದ್ದು ಆ ಕುಟುಂಬ ಒಡೆದು ಹೋಗದಂತೆ ಮುಂದುವರಿಸಿ ಜೀವನ ಮಾಡಲು ನಡೆಸಲು ಆಲೋಚನೆಗಳನ್ನು ಕೊಟ್ಟು ಕಳುಹಿಸುವರು. ದೇವರ ಜನರಾದ ನಾವು ಕೂಡ ಹೀಗೆಯೇ ಸಮಾಧಾನ ಪಡಿಸುವವರಾಗಿಯೇ ಇರಬೇಕು. ಈ ಸಮಾಧಾನ ಎಂಬ ಆತ್ಮನ ಫಲ ನಮ್ಮೊಳಗೆ ಕಡ್ಡಾಯವಾಗಿ ಕಾಣಲ್ಪಡಬೇಕಾಗಿದೆ. ಹೌದು ನನ್ನ ಪ್ರಿಯರಾದ ಪ್ರಭುವಿನಲ್ಲಿ ಯೇಸುವಿನಲ್ಲಿ ವಿಶ್ವಾಸಿಗಳೇ, ದೇವರ ಮಕ್ಕಳೇ, ಸಮಾಧಾನವನ್ನು ಕೆಡಿಸುವುದಕ್ಕಾಗಿಯೇ ಕೆಲವರು ಇರುವರು. ಅವರು ಆ ಪರಿಶುದ್ಧ ದೇವರ ವಾಕ್ಯವನ್ನು, ಪರಿಶುದ್ಧ ಗ್ರಂಥ ಸತ್ಯವೇದ ಬೈಬಲನ್ನು ಓದುತ್ತಾರೆ, ಪ್ರಾರ್ಥಿಸುತ್ತಾರೆ ನಿಜ. ಆದರೆ ಗಂಡ ಹೆಂಡತಿಯರ ಮಧ್ಯದಲ್ಲಿರುವ ಸಮಾಧಾನವನ್ನು ಕೆಡಿಸಿಬಿಡುವವರು ಆಗಿರುತ್ತಾರೆ. ಆಗಿರಬಾರದು ಪ್ರಿಯರೇ. ಸಭೆಯ ಆರಾಧನೆಗೆಲ್ಲ ತಪ್ಪದೇ ಬರುವರು, ಚೆನ್ನಾಗಿ ಪ್ರಾರ್ಥನೆ ಮಾಡುವರು, ಇಂಥವರು ಎಲ್ಲವೂ ಚೆನ್ನಾಗೇ ಇರುವುದು. ಆದರೆ ಆ ಸಭೆಯ ಸಮಾಧಾನವನ್ನು ಕೆಡಿಸಿ ಬಿಡುತ್ತಾರೆ. ಸಭೆಯನ್ನು ಎರಡು ಭಾಗಗಳಾಗಿ ವಿಭಾಗಿಸಿ ಬಿಡುವರು ಕೆಲವರು. ಇಂತಹ ಸ್ವಭಾವವುಳ್ಳವರಾಗಿರುವರು. ಇವರನ್ನು ಪ್ರಭು ಬದಲಿಸಬೇಕಾಗಿದೆ ಪ್ರಿಯರೇ, ಪ್ರಾರ್ಥಿಸೋಣ. ಆದರೆ ದೇವರ ಜನರಾದ ನಾವು ಇಂತಹ ಸ್ವಭಾವ ಇರುವವರಾಗಿ ಇರಲೇಬಾರದು. ನಾವು ಎಂದಿಗೂ ಬೇರೆಯವರನ್ನು ಸಮಾಧಾನ ಪಡಿಸುವವರಾಗಿಯೂ ಸಮಾಧಾನ ಉಳ್ಳವರಾಗಿಯೂ ದೇವರೊಂದಿಗೆ ಸಮಾಧಾನ ಪಡಿಸುವವರಾಗಿಯೂ ಇರಬೇಕು ಪ್ರಿಯರೇ. ಒಂದು ಸೇವೆಯ ನಿಮಿತ್ತವಾಗಿ ಒಬ್ಬ ಸೇವಕ ಪ್ರಿಯರೇ, ದೇವ ಸೇವಕ ಒಂದು ಸೇವೆಯ ನಿಮಿತ್ತವಾಗಿ ಹೊರ ದೇಶದಲ್ಲಿರುವ ಒಂದು ದೊಡ್ಡ ತಮಿಳು ಸಭೆಗೆ ಹೋಗಿದ್ದನು. ಆ ಸಭೆಯಲ್ಲಿ 2 ವರ್ಷ ಒಂದು ಬಾರಿ 2 ವರ್ಷಕ್ಕೆ ಒಂದು ಬಾರಿ ಸಭೆಯ ಕಮಿಟಿಯು ಕಾರ್ಯದರ್ಶಿಯನ್ನು ಆಯ್ಕೆ ಮಾಡುವರು. ಒಬ್ಬರು 2 ಬಾರಿ ಆ ಸ್ಥಾನದಲ್ಲಿರಬಹುದು, ಅದರ ನಂತರ ಬೇರೊಬ್ಬರಿಗೆ ಅದನ್ನು ಬಿಟ್ಟುಕೊಡಬೇಕು. ಹೀಗಾಗಿ ಆ ಸಭೆಯಲ್ಲಿ ಕೆಲವು ಕ್ರಮಗಳನ್ನು ಇಟ್ಟಿದ್ದರು. ಆ ಸಭೆಯಲ್ಲಿ ನಮ್ಮ ದೇಶಕ್ಕೆ ಸೇರಿದ ಒಬ್ಬ ಸಹೋದರರು ಕಾರ್ಯದರ್ಶಿ ಉಸ್ತುವಾರಿ ವಹಿಸಿದ್ದರು. ಆತನು ಕರ್ತನಿಗೆ ಭಯಪಡುವಂತಹ ಒಬ್ಬ ದೇವರ ಮನುಷ್ಯನು. ಒಂದು ದಿನ ನನ್ನೊಂದಿಗೆ ದೂರವಾಣಿ ಸಂಪರ್ಕದ ಮೂಲಕ, ಬ್ರದರ್, ನಾನು ಸಭೆಯ ಕಾರ್ಯದರ್ಶಿಯಾಗಿ ಇದು 2 ವರ್ಷ ಮುಗಿಯಿತು, ಮುಂದಿನ ಚುನಾವಣೆ ಬರಲಿದೆ, ಈ ಬಾರಿ ಆ ಹುದ್ದೆಗೆ ಪೈಪೋಟಿ ಹೆಚ್ಚಿದೆ, ನನ್ನನ್ನು ಆರಿಸುವವರು ಈ ಬಾರಿಯೂ ನೀವು ಸಭೆಯ ಚುನಾವಣೆಯಲ್ಲಿ ನಿಲ್ಲಿರಿ ಎಂದು ಹೇಳುತ್ತಾರೆ. ನನಗೆ ಒಂದೇ ಗೊಂದಲವಾಗಿದೆ, ಆದ್ದರಿಂದಲೇ ನಿಮ್ಮ ಹತ್ತಿರ ಒಂದು ಆಲೋಚನೆ ಕೇಳಿಕೊಂಡು ಪ್ರಾರ್ಥಿಸೋಣ ಎಂದು ಕರೆ ಮಾಡಿದೆ ಎಂದು ಹೇಳಿದರು. ನೋಡಿರಿ ಪ್ರಿಯರೇ, ಆ ಸಭೆಯು ಒಳ್ಳೆಯ ಆತ್ಮಿಕ ಸಭೆಯಾಗಿದೆ. ಆತನು ಒಳ್ಳೆಯ ಒಬ್ಬ ಆತ್ಮಿಕವಾದ ದೇವರ ಮನುಷ್ಯನೇ. ಆದರೆ ಚುನಾವಣೆ ನಿಮಿತ್ತವಾಗಿ ಪ್ರಚಾರಕ್ಕೆ ಬಂದಾಗ ಸಭೆಗಳಲ್ಲಿ ಅವ್ಯವಸ್ಥೆ ಮತ್ತು ಹೋರಾಟಗಳು, ಪೈಪೋಟಿಗಳು ಮತ್ತು ಅಸೂಯೆಗಳು ಬಂದಿವೆ. ನಾನು ಆತನೊಂದಿಗೆ, ಆ ದೇವರ ಸೇವೆ ಕೇಳುತ್ತಾನೆ ಪ್ರಿಯರೇ, ನಾನು ಆತನೊಂದಿಗೆ, ಸಹೋದರನೇ, ನೀವು 2 ವರ್ಷಗಳ ಕಾಲ ಸಭೆಯಲ್ಲಿ ಸೇವೆ ಸಲ್ಲಿಸಿದ್ರಿ, ಕರ್ತನು ಮಹಿಮೆ ಹೊಂದಿದನು, ಸಂತೋಷ. ಚುನಾವಣೆಯಲ್ಲಿ ನಿಲ್ಲಲು ಹೋಗಿ ನಿಮ್ಮ ಮೇಲೆ ಪೈಪೋಟಿ, ಒಂದು ವೇಳೆ ಚುನಾವಣೆಯಲ್ಲಿ ನಿಲ್ಲಲು ಹೋಗುವುದಾದರೆ ನಿಮ್ಮ ಮೇಲೆ ಪೈಪೋಟಿ, ಅಸೂಯೆ ಮತ್ತು ಕಹಿ ನಿಮ್ಮ ಮೇಲೆ ಬರುತ್ತವೆ ಮತ್ತು ಕುಟುಂಬಗಳ ಮೇಲೆ ಪರಿಣಾಮ ಬೀರುವ ಸಂದರ್ಭಗಳು ಪರಿಣಾಮ ಬೀರುತ್ತವೆ. ದೇವಾಲಯಕ್ಕೆ ಹೋಗುವಾಗೆಲ್ಲ ಮನಃಶಾಂತಿ ಇಲ್ಲದೆ ಹೋಗಿ ಕೃತಜ್ಞತೆ ಸಲ್ಲಿಸುವುದು ಎಷ್ಟು ದೊಡ್ಡ ಪರಿಣಾಮಕಾರಿಯಾಗಿರುವುದು ಇಲ್ಲ. ನಿಮ್ಮ ನಿಮಿತ್ತ ಸಭೆಯಲ್ಲಿ ಒಂದು ದೊಡ್ಡ ಬಾಧೆ ಉಂಟಾಗದಂತೆ ಅದನ್ನು ಬಿಟ್ಟು ಬಿಡಿ ಎಂದು ಹೇಳಿದ ಪ್ರೇಯರ್. ಆಗ ಆತನು ಸ್ವಲ್ಪ ಯೋಚಿಸಿ ಬಿಟ್ಟು, ಸರಿ ಬ್ರದರ್, ನಾನು ಹಾಗೆಯೇ ಮಾಡುತ್ತೇನೆ. ಈ ಬಾರಿ ನಾನು ಚುನಾವಣೆಯಲ್ಲಿ ಪೈಪೋಟಿ ನಿಲ್ಲುವುದಿಲ್ಲ, ಆದರೆ ಅವರೇ ಇರಲಿ ಎಂದು ಹೇಳಿ ಬಿಟ್ಟು ಕೊಟ್ಟು ಬಿಟ್ಟರು. ಅದರ ನಿಮಿತ್ತವಾಗಿ ಆ ಸಭೆಯಲ್ಲಿ ಒಂದು ಸಮಾಧಾನ ಉಂಟಾಯಿತು. ದೇವರಾದ ಕರ್ತನು ಯೇಸು ಇದನ್ನೇ ನಮ್ಮ ಹತ್ತಿರ ನಿರೀಕ್ಷಿಸುತ್ತಿದ್ದಾನೆ ಪ್ರಿಯರೇ. ಹೌದು, ನನ್ನ ಸ್ವಂತ ಊರಾದ ಆ ದೇವಸೇವಕ ಹೇಳುತ್ತಿದ್ದಾನೆ ಪ್ರಿಯರೇ, ನನ್ನ ಸ್ವಂತ ಊರಾದ ನಾಲುಮಾವಡಿ ಗ್ರಾಮದ ಪಕ್ಕದಲ್ಲಿರುವ ಕುರುಕಾಟೂರ್ ಎಂಬ ಒಂದು ಗ್ರಾಮದಲ್ಲಿ ಒಂದು CSI ದೇವಾಲಯ ಇದೆ. ಆ ದೇವಾಲಯ ಮಾರ್ಕಾಶೀಸ್ ಎಂಬ ಒಬ್ಬ ಮಿಷನರಿ ಸೇವೆ ಮಾಡಿ ಸ್ಥಾಪಿಸಿದ್ದು. ಮಾರ್ಕಾಶೀಸ್ ಎಂಬ ಮಿಷನರಿ ಮಾತ್ರವಲ್ಲ, ಅದರ ನೆರೆಯಲ್ಲಿ ಇರುವ ನಾಸರೆತ್ ಎಂಬ ಊರನ್ನು ಆತನೇ ರಚಿಸಿದ್ದು.
ಇಂದು ಆ ಸಭೆಯು 10 ಸಭೆಗಳಿಗೆ ಆ ನಾಯಕತ್ವ ಸಭೆಯಾಗಿದೆ. ಒಮ್ಮೆ ಭಾನುವಾರ ಆ ಸಭೆಯಲ್ಲಿ ಆರಾಧನೆಯಲ್ಲಿ ದೇವರ ಸಂದೇಶವನ್ನು ನೀಡುವಂತೆ ನನ್ನನ್ನು ಕರೆದಿದ್ದರು. ನಾನು ಅಲ್ಲಿಗೆ ಹೋಗಿದ್ದಾಗ ಅಲ್ಲಿರುವ ಕೆಲವರು 40 ವರ್ಷಗಳಿಂದ ನಮ್ಮ ಸಭೆಯಲ್ಲಿ ಚುನಾವಣೆ ಇಲ್ಲ ಎಂದು ಹೇಳಿದರು. ಹಾಗಾದರೆ ಹೇಗೆ ನಡೆಸುತ್ತೀರಿ ಎಂದು ಕೇಳಿದೆನು. ಅದಕ್ಕೆ ಅವರು ಸಭೆಯಲ್ಲಿರುವ 10 ಹಿರಿಯರು ಸೇರಿ ಆಲೋಚನೆ ಮಾಡಿ ಯಾರನ್ನಾದರೂ ಒಬ್ಬರನ್ನು ನಾವೇ ಆಯ್ಕೆ ಮಾಡುತ್ತೇವೆ. ಈ ವರ್ಷ ಸಭೆಯ ಕಾರ್ಯಗಳನ್ನು ನೀವೇ ನಿರ್ವಹಿಸಿ ಜವಾಬ್ದಾರಿ ವಹಿಸಿ ಎಂದು ಹೇಳಿ ಚುನಾವಣೆ ಇಲ್ಲದೆ ಸಮಾಧಾನದಿಂದ ಮಾತನಾಡಿ ನಿರ್ಧಾರ ಮಾಡುತ್ತೇವೆ. ನಮ್ಮಲ್ಲಿ ಯಾವುದೇ ರೀತಿಯ ಪೈಪೋಟಿ ಅಥವಾ ಅಸೂಯೆ ಇಲ್ಲ. ನಾವೆಲ್ಲರೂ ಕರ್ತನಲ್ಲಿ ಒಬ್ಬರಿಗೊಬ್ಬರು ಪ್ರೀತಿಯಿಂದ ಐಕ್ಯವಾಗಿದ್ದೇವೆ ಎಂದು ಹೇಳಿದರು. ಅದು ಪ್ರಿಯರೇ, ಅದನ್ನು ಕೇಳಿದಾಗ ಆ ದೇವಸೇವಕನಿಗೆ ನನ್ನೊಳಗೆ ಬಹಳ ಸಂತೋಷವಾಗಿ ಇದ್ದಿತ್ತು ಎಂದು ಹೇಳಿದ ಪ್ರಿಯರೇ. ಒಂದು ಸಾಧಾರಣವಾದ ಮನುಷ್ಯನಾದ ನಾವೇ ಇಷ್ಟು ಸಂತೋಷಪಟ್ಟೆವೆಂದರೆ ಸಕಲವನ್ನು ಅರಿತ ಸರ್ವಶಕ್ತನಾದ ಸಮಾಧಾನದ ಪ್ರಭುವಾದ ಯೇಸು ಕರ್ತನು, ತಂದೆ ದೇವರು, ಪರಿಶುದ್ಧಾತ್ಮನು ಎಷ್ಟೋ ಸಂತೋಷ ಪಡುವನು. ಹೌದು ಪ್ರಿಯರೇ, ಅನೇಕ ಸಭೆಗಳಲ್ಲಿ ಹೊಂದಾಣಿಕೆಯ ಕೊರತೆಯಿಂದಾಗಿ ಸ್ಪರ್ಧಾತ್ಮಕ ಅಸೂಯೆಗಳು, ಕಾದಾಟಗಳು, ಶಾಂತಿ ಇಲ್ಲದೆ ಹೋಗುತ್ತದೆ. ಇವುಗಳೆಲ್ಲ ಯಾವುದರಿಂದ ಬರುತ್ತದೆ? ಸ್ಥಾನದ ಆಸೆ, ಸ್ವಾರ್ಥ ಹೆಮ್ಮೆ, ನಾನು, ನನ್ನ ಕುಟುಂಬ ಎಂಬ ಹೆಮ್ಮೆ. ಈ ಸ್ವಭಾವಗಳನ್ನು ಬಿಟ್ಟು ಪಶ್ಚಾತ್ತಾಪದಿಂದ ಮಾನಸಾಂತರ ಪಟ್ಟರೆ ಮಾತ್ರ ಶಾಂತಿಯನ್ನು ಪಡೆಯಬಹುದಾಗಿದೆ ಪ್ರೇರೆ, ದೇವಸೇವೆಯಲ್ಲಿ ಮುಂದುವರಿಯಲು. ಹೀಗೆ ನಾವು ಆದಿಕಾಂಡ 13ನೇ ಅಧ್ಯಾಯ 5ನೇ ವಾಕ್ಯದಿಂದ 11ನೇ ವಾಕ್ಯದವರೆಗೆ ನೋಡುತ್ತೇವೆ ಪ್ರೇರೆ. ಅಬ್ರಾಮ, ನಮ್ಮ ಮೂಲ ಪಿತನಾದ ಅಬ್ರಹಾಮ, ವಿಶ್ವಾಸಿಗಳ ತಂದೆಯಾದ ಅಬ್ರಹಾಮನ ಮಗ ಈಸಾಕನ ಬಗ್ಗೆ ಆದಿಕಾಂಡ 13ನೇ ಅಧ್ಯಾಯ 5ರಿಂದ 11ರವರೆಗೆ, Genesis chapter 13 verse 5 to 11th word. ಅವನ ಜೊತೆಯಲ್ಲಿದೆ ಲೋಟನಿಗೂ ಕುರಿದನ ಗುಡಾರಗಳಿದ್ದವು. ಆ ಸ್ಥಳವು ಅವರಿಬ್ಬರ ಜೀವನಕ್ಕೆ ಸಾಲದೆ ಹೋಯಿತು. ಅಬ್ರಾಮ ಹಾಗೂ ಲೋಟನಿಗೆ ಕುರಿದನಗಳಿದ್ದವು ಪ್ರಿಯರೇ, ಗುಡಾರಗಳಿದ್ದವು. ಆ ಸ್ಥಳವು ಅವರಿಬ್ಬರ ಜೀವನಕ್ಕೆ ಸಾಲದೆ ಹೋಯಿತು. ಅವರಿಬ್ಬರ ಆಸ್ತಿ ಬಹಳ ಆದದ್ದರಿಂದ ಒಂದೇ ಸ್ಥಳದಲ್ಲಿ ವಾಸವಾಗಿರುವುದು ಅಸಾಧ್ಯವಾಯಿತು. ಆದ್ದರಿಂದ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಬಹಳ ಜಗಳ ಹುಟ್ಟಿತು. ಇದಲ್ಲದೆ ಕಾನಾನ್ಯರು, ಪೆರಿಜಿಯರು ಆ ಕಾಲದಲ್ಲಿ ದೇಶ ದೇಶದೊಳಗೆ ಇದ್ದರು. ಹೀಗಿರಲು ಅಬ್ರಹಾಮನು ಲೋಟನಿಗೆ ನನಗೂ ನಿನಗೂ, ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳವಿರಬಾರದು. ನಾವು ಸಹೋದರರಲ್ಲವೇ? ದೇಶವೆಲ್ಲ ನಿನ್ನೆದುರಿಗೆ ಇದೆ, ದಯವಿಟ್ಟು ನನ್ನನ್ನು ಬಿಟ್ಟು ಪ್ರತ್ಯೇಕ ಹೋಗು. ನೀನು ಎಡಗಡೆಗೆ ಹೋದರೆ ನಾನು ಬಲಗಡೆಗೆ ಹೋಗುವೆನು, ನೀನು ಬಲಗಡೆಗೆ ಹೋದರೆ ನಾನು ಎಡಗಡೆಗೆ ಹೋಗುವೆನೆಂದು ಹೇಳಿದನು. ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಚೋಗೋರಿನ ತನಕ ಎಲ್ಲ ಕಡೆಯಲ್ಲಿಯೂ ನೀರಾವರಿಯ ಸ್ಥಳವೆಂದು ತಿಳುಕೊಂಡನು. ಯೆಹೋವನು ಸೊದೋಮ್ ಗೊಮೋರ ಪಟ್ಟಣಗಳನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ಆ ಸೀಮೆಯು ಯೆಹೋವನ ವನದಂತೆಯೂ ಐಗುಪ್ತ ದೇಶದಂತೆಯೂ ನೀರಾವರಿಯಾಗಿತ್ತು. ಆದ್ದರಿಂದ ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಪ್ರದೇಶವನ್ನು ಆದುಕೊಂಡು ಮೂಡಣ ಕಡೆಗೆ ಹೊರಟನು. ಹೀಗೆ ಅವರಿಬ್ಬರು ಪ್ರತ್ಯೇಕವಾದರು. ಹೌದು ಪ್ರಿಯರೇ, ಹೀಗೆ ಪವಿತ್ರ ಗ್ರಂಥ ಸತ್ಯವೇದ ಬೈಬಲ್ ಹೇಳುತ್ತದೆ. ನನ್ನ ಪ್ರಿಯವಾದವರೇ, ಪ್ರಭು ಯೇಸುವಿನಲ್ಲಿ, ತಂದೆ ದೇವರಲ್ಲಿ, ಪರಿಶುದ್ಧಾತ್ಮನ ಮೂಲಕ ವಿಶ್ವಾಸಿಗಳಾದವರೇ, ವಿಶ್ವಾಸಿಗಳ ತಂದೆಯಾದ ಅಬ್ರಹಾಮನ ಸ್ವಭಾವವನ್ನು ನೋಡಿರಿ ಪ್ರಿಯರೇ. ಏನೆಂದು? ಅಬ್ರಹಾಮನಿಗೆ ಲೋಟನಿಗೆ ಬಂಧುಗಳು ಇದ್ದರು. ಅಬ್ರಹಾಮನು ಹಾಗೂ ಲೋಟನಿಗೆ ಬಂಧುಗಳು, ಅವರಿಬ್ಬರಿಗೂ ಅನೇಕ ಕೆಲಸದವರು, ಹೇರಳವಾದ ದನ ಕುರಿಗಳು, ಹೆಚ್ಚಾದ ಆಸ್ತಿಗಳು ಇದ್ದರೂ ಅವರಿಗೆ ಯಾವ ರೀತಿಯ ಸಮಸ್ಯೆಗಳು ಇಲ್ಲ. ಆದರೆ ಅವರ ಕೆಲಸದವರ ಮಧ್ಯದಲ್ಲಿ ಮಾತುಕತೆ ಬಂದು ಬಿಟ್ಟಿತ್ತು. ಅದನ್ನು ಅಬ್ರಹಾಮನ ಅರಿತುಕೊಂಡಾಗ ತನ್ನ ಸಹೋದರನಾದ ಲೋಟನನ್ನು ಕರೆದು, ನಾವು ಇಬ್ಬರು ಸಹೋದರರು, ನಾವು ಯಾವಾಗಲೂ ಸಮಾಧಾನವಾಗಿಯೇ ಇರಬೇಕು. ಈಗಿರುವ ಸ್ಥಿತಿಯಲ್ಲೇ ನಾವು ಇಬ್ಬರು ಅಗಲಿ ಹೋಗಿ ಬಿಡುವುದು ನನಗೆ ಒಳ್ಳೆಯದಾಗಿ ಕಾಣುತ್ತದೆ. ನಾನು ನನ್ನ ಪರಿವಾರದೊಂದಿಗೆ ಒಂದು ಕಡೆ ಹೋಗಿಬಿಡುತ್ತೇನೆ, ನೀನು ಇನ್ನೊಂದು ಪಕ್ಕದಲ್ಲಿ ನಿನ್ನ ಪರಿವಾರದೊಂದಿಗೆ ಹೋಗಿ ನಿನ್ನ ಕಾರ್ಯವನ್ನು ನೋಡಿಕೋ. ಈಗ ಇರುವ ಸನ್ನಿವೇಶದಲ್ಲಿ ನಾವಿಬ್ಬರು ಒಂದೇ ಸ್ಥಳದಲ್ಲಿ ಸೇರಿದರೆ ನಮ್ಮೊಳಗೆ ಇರುವ ಸಮಾಧಾನವು ಬಾಧಿಸಲ್ಪಡುವುದು. ಅದಕ್ಕೆ ಮುಂಚೆ ನಾವು ಸಮಾಧಾನವಾಗಿ ಅಗಲಿ ಹೋಗಿಬಿಡೋಣ ಎಂದು ಹೇಳಿದಾಗ ಲೋಟನು ಅದಕ್ಕೆ ಒಪ್ಪಿಕೊಂಡನು. ನೋಡಿರಿ ಪ್ರಿಯರೇ, ಅಬ್ರಹಾಮನೇ ಲೋಟನನ್ನು ಕರೆದುಕೊಂಡು ಬಂದನು. ಇಷ್ಟಕ್ಕೂ ಆತನು ತನ್ನ ಸಹೋದರನಾದ ಲೋಟನನ್ನು ನೋಡಿ, ಯಾವ ಕಡೆ ಹೋಗಬೇಕು ಎಂದು ನೀನು ಬಯಸುತ್ತೀಯೇ ಆ ಕಡೆಗೆ ಹೋಗು. ನೀನು ಎಡಕ್ಕೆ ಹೋದರೆ ನಾನು ಬಲಕ್ಕೆ ಹೋಗುತ್ತೇನೆ, ನೀನು ಬಲಕ್ಕೆ ಹೋದರೆ ನಾನು ಎಡಕ್ಕೆ ಹೋಗುತ್ತೇನೆ ಎಂದು ನಿನ್ನ ಬಯಕೆಯೇ ಆಗಲಿ ಎಂದು ಹೇಳಿದನು ಪ್ರಿಯರೇ. ಹೌದು, ಬಹುಶಃ ಅಬ್ರಹಾಮನು ಮೊದಲು ಒಟ್ಟಿನಲ್ಲಿ ಏಳಿಗೆಯನ್ನು ನೋಡಿಕೊಂಡು ಆ ಸ್ಥಳವನ್ನು ತಿಳಿದುಕೊಂಡು, ಈ ಸ್ಥಳ ನನಗೆ ಬೇಕು, ನಾನೇ ನಿನ್ನನ್ನು ಕರೆದುಕೊಂಡು ಬಂದೆನು, ಆದುದರಿಂದ ಈ ಸ್ಥಳವನ್ನು ನನಗೆಂದು ತೆಗೆದುಕೊಳ್ಳುತ್ತೇನೆ, ನೀನು ಬೇರೆ ಎಲ್ಲಿಗಾದರೂ ಹೋಗಿ ಬದುಕಿಕೋ ಎಂದು ಹೇಳಬಹುದಾಗಿತ್ತು. ಆದರೆ ಅಬ್ರಹಾಮನು ಹಾಗೆ ಹೇಳಲಿಲ್ಲ. ಕಾರಣ, ಅಬ್ರಹಾಮನಿಗೆ ಬಿಟ್ಟುಕೊಡುವ ಒಂದು ಒಳ್ಳೆಯ ಶಾಂತಿಯ ಹೃದಯ ಇತ್ತು ಪ್ರಿಯರೇ. ಹೌದು, ಹೀಗೆ ಲೋಟನು ತನ್ನ ಕಣ್ಣುಗಳನ್ನು ಎತ್ತಿ ನೋಡಿದಾಗ ದೇವರ ತೋಟದ ಹಾಗೆ ಅವನ ಕಣ್ಣುಗಳಿಗೆ ತಂಪಾದ ಸೊದೋಮ್ ಗೊಮೋರ ಪಟ್ಟಣಕ್ಕೆ ಸಮೀಪದಲ್ಲಿರುವ ಸ್ಥಳವನ್ನು ಆರಿಸಿಕೊಂಡನು ಪ್ರಿಯರೇ. ಹೀಗೆ ಅಬ್ರಹಾಮನು ಕೂಡಲೇ ಬಿಟ್ಟುಕೊಟ್ಟು ಅಬ್ರಹಾಮನಿಗೆ ಒಂದು ಕೊರತೆ ಇಲ್ಲ ಪ್ರೇರೆ. ಅಬ್ರಹಾಮನು ಕೂಡಲೇ ಬಿಟ್ಟು ಕೊಟ್ಟು ಬಿಟ್ಟ ಆ ಸ್ಥಳ. ಅಬ್ರಹಾಮನಿಗೆ ಒಂದು ಕೊರತೆ ಕೂಡ ಇಲ್ಲ. ಆದುದರಿಂದಲೇ ಅವರೊಳಗೆ ಸಮಾಧಾನ ಇತ್ತು. ನನ್ನ ಪ್ರಿಯರಾದವರೇ, ಸಮಾಧಾನವನ್ನು ಕಾದುಕೊಳ್ಳಲು ಕೆಲವು ಕಾರ್ಯಗಳನ್ನು ಬಿಟ್ಟುಕೊಡಲೇಬೇಕು ವಿಶ್ವಾಸಿಗಳಾದ ನಾವು, ದೇವರಲ್ಲಿ ಪ್ರಿಯರಾದ ನಾವು. ಹೌದು, ಸಭೆಗಳ ಮಧ್ಯದಲ್ಲಿ ಸಮಾಧಾನವಿರಲು, ಕುಟುಂಬಗಳ ಮಧ್ಯದಲ್ಲಿ ಸಮಾಧಾನವಿರಲು, ಕೆಲಸಗಳ ಮಧ್ಯದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ ಸಮಾಧಾನವಿರಲು, ನೀವು ಸಮಾಧಾನವಾಗಿರುವುದಕ್ಕೆ ಈ ಬಿಟ್ಟುಕೊಡುವ ಸ್ವಭಾವ ನಿಮ್ಮೊಳಗೆ ಇರಬೇಕು ಪ್ರಿಯರೇ, ಪರಿಶುದ್ಧಾತ್ಮನ ಫಲ. ಹೀಗೆ ದೇವರ ವಾಕ್ಯ ತಿಳಿಸುತ್ತಿದೆ. ಹಾಗೂ ನಾವು ಇನ್ನೂ ಮುಂದುವರೆದು ನೋಡುವುದಾದರೆ ಆದಿಕಾಂಡ 26ನೇ ಅಧ್ಯಾಯ 14ನೇ ವಾಕ್ಯದಿಂದ 21ನೇ ವಾಕ್ಯದವರೆಗೆ ಪ್ರಿಯರೇ. Genesis chapter 26 verse 14 to 21. ಅವನಿಗೆ ಅಂದರೆ ಇಸಾಕನಿಗೆ ದನ ಕುರಿಗಳು, ಸಂಪತ್ತು, ಅನೇಕ ಸೇವಕ ಜನವೂ ಇದ್ದವು. ಅಬ್ರಹಾಮನ ಮಗ ಇಸಾಕ ಪ್ರೇರಿತ. ಇಸಾಕನಿಗೆ ದನ ಕುರಿಗಳು, ಸಂಪತ್ತು, ಅನೇಕ ಸೇವಕ ಜನವೂ ಇದ್ದವು. ಇದನ್ನು ನೋಡಿ ಫಿಲಿಷ್ಟಿಯರು ಮಣ್ಣು ಹಾಕಿ ಮುಚ್ಚಿಬಿಟ್ಟರು. ಹೀಗಿರಲಾಗಿ ಅಬೀಮೆಲೆಕನು ಇಸಾಕನಿಗೆ, ನೀನು ನಮಗಿಂತ ಬಹು ಬಲಿಷ್ಠನಾಗಿದ್ದೆ, ಆದುದರಿಂದ ನಮ್ಮ ಬಳಿಯಿಂದ ಹೊರಟು ಹೋಗಬೇಕೆಂದು ಇಸಾಕನು ಅಲ್ಲಿಂದ ಹೋಗಬೇಕೆಂದು ಬೇಡಿಕೊಳ್ಳುತ್ತಾನೆ. ಆಗ ಇಸಾಕನು ಅಲ್ಲಿಂದ ಹೋಗಿ ಗೆರಾರ್ ತಗ್ಗಿನ ಬಯಲಿನಲ್ಲಿ ಬಿಡಾರ ಮಾಡಿಕೊಂಡು ಅಲ್ಲಿ ವಾಸವಾಗಿದ್ದನು. ಹೌದು, ಅಬ್ರಹಾಮನು ತೋಡಿಸಿದ್ದ ಬಾವಿಗಳನ್ನು ಅವನು ಸತ್ತ ಮೇಲೆ ಫಿಲಿಷ್ಟಿಯರು ಮುಚ್ಚಿ ಹಾಕಿದ್ದರಿಂದ ಇಸಾಕನು ಅವುಗಳನ್ನು ತಿರುಗಿ ತೆಗೆಸಿ ತಂದೆ ಇಟ್ಟಿದ್ದ ಹೆಸರುಗಳನ್ನೇ ಇಟ್ಟನು. ಇಸಾಕನು ಸೇವಕರು ತಗ್ಗಿನಲ್ಲಿ ಅಗೆಯುವಾಗ ಅವರಿಗೆ ಸೆಲೆ ನೀರಿನ ಬಾವಿಯು ಸಿಕ್ಕಿತು. ಗೆರಾರಿನ ದನ ಕಾಯುವವರು ಬಂದು ಆ ನೀರು ತಮ್ಮದು ಎಂದು ಹೇಳಿ ಇಸಾಕನ ದನ ಕಾಯುವವರ ಸಂಗಡ ಜಗಳವಾಡಿದ್ದರಿಂದ ಇಸಾಕನು ಆ ಬಾವಿಗೆ ಎಸೆಕ್ ಎಂದು ಹೆಸರಿಟ್ಟನು ಪ್ರೇರೆ. ತರುವಾಯ ಅವನ ಜನರು, ಇಸಾಕನ ಜನರು ಬೇರೊಂದು ಬಾವಿಯನ್ನು ತೋಡಿದಾಗ ಆ ದೇಶದವರು ಅದಕ್ಕಾಗಿಯೂ ಜಗಳವಾಡಿದ್ದರಿಂದ ಜಗಳವಾಡುತ್ತಾರೆ ಪ್ರೇರೆ ಎಂದು ಪವಿತ್ರ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಹೀಗೆ ಫಿಲಿಷ್ಟಿಯರು ಇಸಾಕನ ಮೇಲೆ ಹೊಟ್ಟೆಕಿಚ್ಚಿನಿಂದ, ನೀನು ನಮ್ಮ ಸ್ಥಳದಲ್ಲಿ ಬಂದು ಹೇಗೆ ಬಾವಿಯನ್ನು ತೆಗೆಯಬಹುದು, ಇಲ್ಲಿಂದ ನೀನು ಓಡಿ ಹೋಗಿಬಿಡು ಎಂದು ಹೇಳಿ ಆತನೊಂದಿಗೆ ಕೂಡ ಜಗಳವಾಡಿ ಅವನು ಇಸಾಕನು ಅಗೆದ ಬಾವಿಗಳನ್ನೆಲ್ಲ ಮಣ್ಣಿನಿಂದ ಮುಚ್ಚಿಬಿಡುತ್ತಾರೆ ಫಿಲಿಷ್ಟಿಯರು. ಹೌದು, ಆದರೆ ಇಸಾಕನು ಅವರೊಂದಿಗೆ ಜಗಳವಾಡಲೋ ಇಲ್ಲ, ಜಗಳ ಮಾಡಲೇ ಇಲ್ಲ ಅಥವಾ ವಾದ ಮಾಡಲಿಲ್ಲ. ಆ ಇಸಾಕನು ಆ ಸ್ಥಳವನ್ನು ಅವರಿಗೇ ಹಾಗೆಯೇ ಬಿಟ್ಟುಕೊಟ್ಟನು. ಅವನು ಹಾಗೆ ಬಿಟ್ಟುಕೊಟ್ಟು ಹೋದದ್ದರಿಂದಲೇ ದೇವರಾದ ಯೆಹೋವನು ಸರ್ವಶಕ್ತನು ಕರ್ತನು ಇಸಾಕನೊಂದಿಗೆ ಇದ್ದದ್ದನ್ನು ನಾವು ನೋಡುತ್ತೇವೆ. ಹೌದು ಪ್ರಿಯ ದೇವರಲ್ಲಿ ಪ್ರಿಯರಾದವರೇ, ನಿಮ್ಮ ಕುಟುಂಬದಲ್ಲಿ ಬಿಟ್ಟುಕೊಡಿರಿ. ಗಂಡ ಹೆಂಡತಿ ಇಬ್ಬರು ಪರ್ಯಾಯವಾಗಿ ತಮ್ಮ ಬಗ್ಗೆ ಅಸಂಬದ್ಧವಾಗಿ ಮಾತನಾಡುತ್ತಿದ್ದಾರೆ, ಒಬ್ಬರಿಗೊಬ್ಬರು ವ್ಯತ್ಯಾಸವಾಗಿ ವಿರುದ್ಧವಾಗಿ ನಿಮ್ಮ ನಡುವೆ ಇರಬೇಕಾದ ಶಾಂತಿಗೆ ಧಕ್ಕೆಯಾಗುತ್ತದೆ ಹೀಗೆ ನಡೆದರೆ. ಆದುದರಿಂದ ಯಾರಾದರೂ ಒಬ್ಬರು ಬಿಟ್ಟುಕೊಡಬೇಕಾಗಿದೆ. ಅವರು ಗಂಡ ಹೆಂಡತಿ ಒಂದೇ ಶರೀರವಾಗಿರುವ ಎಂದು ವಾಕ್ಯ ಹೇಳುತ್ತಿದೆ ಆದಿಕಾಂಡ 2ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ. ಹೀಗೆ ಆದುದರಿಂದ ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಬಿಟ್ಟುಕೊಡಬೇಕು. ಹೌದು, ಪರಿಶುದ್ಧ ಗ್ರಂಥ ಹೇಳುತ್ತಿದೆ ಪ್ರಿಯರೇ. ಕಾರಣ ಸಮಾಧಾನವೇ ಬಹಳ ಬಹಳ ಮುಖ್ಯವಾದದ್ದು. ನಮ್ಮ ಪ್ರಭು ಸಮಾಧಾನ ಕರ್ತನಾಗಿದ್ದಾನೆ, ಶಾಂತಿಯ ಅರಸ. ಪ್ರಭು ನಮ್ಮ ಮಧ್ಯೆ ಬರಬೇಕೆಂದರೆ ಸಮಾಧಾನ ಇಷ್ಟಪಡಬೇಕು ಪ್ರಿಯರೇ. ಅದಕ್ಕಾಗಿ ಹಿಂದಚ್ಚಿ ಓಡಿ ಪ್ರಯಾಸಪಟ್ಟು ಹಿಡಿಯಬೇಕೆಂದು ವಾಕ್ಯ ಹೇಳುತ್ತಿದೆ. ಹೌದು, ಇಂದು ಈ ಪರಿಶುದ್ಧ ದೇವರಾತ್ಮನ ಫಲವಾದ ಸಮಾಧಾನ ಎಂಬ ಸ್ವಭಾವ ನಿಮ್ಮಲ್ಲಿ ಇದೆಯಾ? ಈ ಸಮಾಧಾನವು ನೆಲೆಸಿರುವಂತೆ ಇತರರಿಗಾಗಿ ನೀವು ಬಿಟ್ಟುಕೊಡುತ್ತಿರುವಿರಾ? ಎಲ್ಲರೊಂದಿಗೂ ಸಮಾಧಾನವಾಗಿರಲು ನಿಮ್ಮನ್ನು ನೀವೇ ತಗ್ಗಿಸುವಿರಾ ಎಂಬ ಪ್ರಶ್ನೆ ಮಾಡಿಕೊಳ್ಳಬೇಕು ಪ್ರಿಯರೇ. ಹೌದು, ನಾವು ನಮ್ಮಲ್ಲಿ ಪರಿಶುದ್ಧಾತ್ಮ ಸ್ವಭಾವ ಇರಲು ಪ್ರಾರ್ಥಿಸೋಣ ಪ್ರಿಯರೇ. ಈ ಸಮಾಧಾನ ನಮ್ಮ ನೆಲೆಸಿರುವಂತೆ ಇತರರಿಗಾಗಿ ನಾವು ಬಿಟ್ಟುಕೊಳ್ಳೋಣ ಹಾಗೂ ಎಲ್ಲರೊಂದಿಗೆ ಸಮಾಧಾನದಿಂದಿರಲು ನಮ್ಮನ್ನು ತಗ್ಗಿಸಿಕೊಳ್ಳುವ ಪರಿಶುದ್ಧಾತ್ಮನ ಸಮಾಧಾನದ ಫಲವನ್ನು ದೇವರಿಂದ ಕೇಳಿ ಪಡೆಯೋಣ ಪ್ರಿಯರೇ. ಪ್ರಭು ದಯಪಾಲಿಸುತ್ತಾನೆ. ಆಮೇನ್. ಹೀಗೆ ಆ ದೇವಸೇವಕ ಹೇಳ್ತಿದ್ದಾನೆ ಪ್ರಿಯರೇ. ಒಬ್ಬ ದೇವಸೇವಕ ಆತನು, ನನ್ನ ಒಡ ಹುಟ್ಟಿದವರು ಸಹೋದರರು 3 ಮಂದಿ ಇದ್ದಾರೆ. ಅವರಲ್ಲಿ ಇಬ್ಬರು ಸಹೋದರರು ರಕ್ಷಣೆ ಹೊಂದದೆ ಇನ್ನೂ ಹಿಂದೂ ಮಾರ್ಗದಲ್ಲಿ ಇದ್ದಾರೆ. ಅನ್ಯ ವಿಗ್ರಹಗಳ, ಮೂಕ ವಿಗ್ರಹಗಳ ಬಗ್ಗೆ ದೇವರೆಂದು ಆಸಕ್ತಿಯಲ್ಲಿದ್ದಾರೆ. ದೇವರು ನಮ್ಮನ್ನು ಸೃಷ್ಟಿಸುತ್ತಾನೆ ಹೊರತು ನಾವು ದೇವರನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಎಂದು ಗ್ರಹಿಸದೆ ದೇವರು ನಮ್ಮ ಮಾಂಸ ಆಕಾರದಲ್ಲಿ ಬಂದು ಆ ಮರಣ ತನ್ನ ಮೇಲೆ ತೆಗೆದುಕೊಂಡು ಪಾಪ ಕೊಡುವ ಸಂಬಳ ಮರಣ ಅಂದರೆ ನಮ್ಮ ಪೂರ್ವಜರಿಂದ ಬಂದ ಪಾಪ ಶಾಪ, ದೇವರಿಗೆ ಅವಿಧೇಯರಾಗಿ ಆಜ್ಞೆ ಮುರಿದಿದ್ದರಿಂದ ಪಾಪ ಮರಣ ದಬ್ಬಾಳಿಕೆ ಮಾಡುತ್ತಿದೆ ಪ್ರಿಯರೇ. ಆ ಮರಣ ಪಾಪ ದಬ್ಬಾಳಿಕೆಯನ್ನು ಹೋಗಲಾಡಿಸಲೆಂದು ಯೇಸು ಕ್ರಿಸ್ತನ 2000 ಕೆಳಗೆ ಬಂದು ನಮ್ಮೆಲ್ಲ ಪಾಪ ತನ್ನ ಮೇಲೆ ತೆಗೆದುಕೊಂಡು ನಮ್ಮ ಮರಣವನ್ನು ತಾನು ತೆಗೆದುಕೊಂಡು ಮರಣದ ಮುಳ್ಳನ್ನು ಮುರಿದಿದ್ದಾನೆ ಪ್ರಿಯರೇ. ಪಾಪವನ್ನು ಸಮಾಧಿ ಮಾಡಿ ಎದ್ದಿದ್ದಾನೆ ಎಂದು ಗ್ರಹಿಸಿಲ್ಲ ಕೆಲವರು. ಹೀಗೆ ಹಿಂದೂ ಮಾರ್ಗದಲ್ಲಿ ಕೆಲವರಿದ್ದಾರೆ. ಆ ಸಹೋದರನ ಹೇಳ್ತಿದ್ದಾನೆ ಪ್ರಿಯರೇ, 3 ಮಂದಿ ಸಹೋದರರಾದ ನಮ್ಮಲ್ಲಿ ಇಬ್ಬರು ಇನ್ನೂ ಹಿಂದೂ ಮಾರ್ಗದಲ್ಲೇ ಇದ್ದಾರೆ. ನನ್ನ ಕೊನೆಯ ತಮ್ಮನಿಗೆ ವಿವಾಹವಾದ ಕೂಡಲೇ ನನ್ನ ತಂದೆಯವರು ನನ್ನನ್ನು ಕರೆದು, ನೀವು 4 ಮಂದಿ ವಿವಾಹವಾಗಿ ಕುಟುಂಬಸ್ಥರಾಗಿ ಬಿಟ್ಟಿರಿ, ನಾನು ಪ್ರಾಣದಿಂದಿರುವಾಗಲೇ ಆಸ್ತಿಯನ್ನು ವಿಭಾಗಿಸಿಕೊಡಬೇಕೆಂದು ಇಷ್ಟಪಟ್ಟಿದ್ದೇನೆ ಎಂದು ಹೇಳಿದರು. ಆಗ ಆ ದೇವಸೇವಕ ಹೇಳ್ತಿದ್ದ ಪ್ರಿಯರೇ, ಆಗ ನಾನು ಅವರ ಹತ್ತಿರ, ಅಪ್ಪ, ನಾನು ಓದುತ್ತಿರುವಾಗಲೇ ಸೇವೆಗೆ ಬಂದು ಬಿಟ್ಟೆನು, ನಾನು ಸಂಪಾದಿಸಲಿಲ್ಲ, ಮನೆಗೆ ನಾನು ಹಣ ಕೊಟ್ಟಿದ್ದೂ ಇಲ್ಲ, ಈ ಆಸ್ತಿ ತಾತನ ಆಸ್ತಿ, ಈಗ ಇದು ನಿಮ್ಮ ಆಸ್ತಿ. ನಿಮ್ಮ ಮನಸ್ಸಿನಲ್ಲಿ ಯಾರು ಯಾರಿಗೆ ಯಾವ ಆಸ್ತಿಗಳನ್ನು ಕೊಡಬೇಕೆಂದು ತೋರುತ್ತದೋ ಅದನ್ನು ನೀವೇ ವಿಭಾಗಿಸಿ ಕೊಟ್ಟು ಬಿಡಿ. ನಾನು ಕೈ ಬರಹ ಮಾತ್ರ ಹಾಕಲು ಬರುತ್ತೇನೆ, ಆಸ್ತಿಯನ್ನು ವಿಭಾಗಿಸಲು ನಾನು ಬರುವುದಿಲ್ಲ.
ನನಗೆ ನೀವು ಏನನ್ನು ಕೊಟ್ಟರೂ ಸರಿ ಎಂದು ಹೇಳಿಬಿಟ್ಟೆನು. ಹೌದು, ನನ್ನ ಸಹೋದರರು ಏನಂದರು, ಆ ಮೂವರು ಸಹೋದರರಲ್ಲಿ ಇನ್ನಿಬ್ಬರು, 4 ಜನ ಒಟ್ಟು ಈ ದೇವ ಸೇವಕರಿಗೆ ಕಲಿಸಿ, ಇನ್ನು ಮೂವರು ಸಹೋದರರು ಹೇಳ್ತಿದ್ದ ಪ್ರೇರೆ, ನನ್ನ ಸಹೋದರರು, ನೀನು ಹೇಳುವುದು ಸರಿಯೇ ಅಪ್ಪ, ಯಾರು ಯಾರಿಗೆ ಏನೇನು ಕೊಡಬೇಕೆಂದು ಬಯಸುತ್ತಾರೋ ಹಾಗೆಯೇ ಮಾಡಿಕೊಳ್ಳಲಿ, ನಾವು ಇದಕ್ಕೆ ಒಪ್ಪಿಕೊಳ್ಳುತ್ತೇವೆ ಎಂದು ಸಂತೋಷವಾಗಿ ಹೇಳುತ್ತಾರೆ. ಹೌದು, ಅದೇ ರೀತಿ ನನ್ನ ತಂದೆಯವರು ಎಲ್ಲ ಆಸ್ತಿಗಳನ್ನು ವಿಭಾಗಿಸಿಕೊಟ್ಟರು. ನಾನು ಕೈರುಜು ಹಾಕಲು ಹೋದೆನು. ನನಗೆ ಏನೇನು ಆಸ್ತಿ ಅವುಗಳೆಲ್ಲ ನಮಗಿದೆ ಎಂದು ಕೂಡ ನನಗೆ ತಿಳಿಯದು. ನನ್ನ ತಮ್ಮನೇ ನನ್ನ ಹತ್ತಿರ ಬಂದು, ಅಣ್ಣ, ನಿನಗೆ ಈ ಸ್ಥಳದಲ್ಲಿ ಒಂದು ತೋಟವಿದೆ, ಈ ಸ್ಥಳದಲ್ಲಿ ಒಂದು ಸ್ಥಳವಿದೆ, ಈ ಸ್ಥಳದಲ್ಲಿ ಒಂದು ಜಮೀನು ಇದೆ ಎಂದು ಹೇಳಿಕೊಟ್ಟನು. ಇಂದಿನವರೆಗೂ ನಾವು 4 ಮಂದಿಯು ಸಮಾಧಾನಕರವಾಗಿಯೇ ಇದ್ದೇವೆ. ಕಾರಣ, ನಮ್ಮೊಳಗೆ ಬಿಟ್ಟುಕೊಡುವ ಸ್ವಭಾವ ಇದ್ದಿದ್ದರಿಂದ. ಅದೇ ರೀತಿ ನನ್ನ ಸಹೋದರರ ಹೆಂಡತಿಯರು ಕೂಡ ಅದು ಸಮಸ್ಯೆ, ಅವರು ನೋಡಿಕೊಳ್ಳಲಿ ಅಣ್ಣ ತಮ್ಮಂದಿರೆಂದು ಹೇಳಿ ಬಿಟ್ಟುಕೊಟ್ಟರು ಅವರು ಕೂಡ. ಹೌದು. ಹಾಗೂ ಈ ಸೇವೆ ಕೇಳುತ್ತಿದ್ದಾನೆ ಪ್ರೇರೆ, ದೇವ ಸೇವಕ, ನನ್ನ ಹೆಂಡತಿ ಕೂಡ ಏನನ್ನು ಕೇಳಿದ್ದೇ ಇಲ್ಲ. ಕಾರಣ, ನಮಗೆ ಎಲ್ಲವೂ ಕರ್ತನಾದ ಪ್ರಭು ಯೇಸು ಕ್ರಿಸ್ತನೇ ಆಗಿದ್ದಾನೆ. ಈಗ ನನ್ನ ತಂದೆಯವರು ಕೊಟ್ಟಿರುವ ಆಸ್ತಿಗಳೇ ನನ್ನ ಹತ್ತಿರ ಇದೆ. ಆದುದರಿಂದ ನಾವು ಸಮಾಧಾನವಾಗಿ ಸಂತೋಷವಾಗಿರುವುದಕ್ಕೆ ಒಬ್ಬರಿಗೊಬ್ಬರು ಬಿಟ್ಟುಕೊಡಬೇಕು. ಇಂದು ಕೆಲವು ದೇವಜನರು ಕುಟುಂಬಗಳೊಳಗೆ ಒಂದು